ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳು. ಮೊದಲಿಗೆ ಮೇಷರಾಶಿ. ಶತ್ರುಗಳನ್ನು ಸೋಲಿಸಲಾಗುತ್ತದೆ. ವ್ಯಾಪಾರ ಚೆನ್ನಾಗಿರುತ್ತದೆ. ಆದಾಯದಲ್ಲಿ ಖಚಿತತೆ ಇರುತ್ತದೆ. ದುಃಖದ ಸುದ್ದಿ ಬರಬಹುದು. ಅನವಶ್ಯಕ ಓಡಾಟ ಇರುತ್ತದೆ. ಕೆಲಸದ ಮೇಲೆ ಗಮನ ಕೇಂದ್ರೀಕರಿಸಲು ಸಾಧ್ಯ ಆಗೋದಿಲ್ಲ. ವೃಷಭ ರಾಶಿ. ಯಾವುದೇ ಕಾರಣ ಇಲ್ಲದೆ ಯಾರೊಂದಿಗಾದರೂ ಜಗಳ ಆಗಬಹುದು. ಹೆಚ್ಚಿನ ಪ್ರಯತ್ನಗಳನ್ನು ಮಾಡಬೇಕಾಗುತ್ತೆ. ಇತರರಿಂದ ದಾರಿ ತಪ್ಪಿಸಬೇಡಿ. ಅನುಪಯುಕ್ತ ವಸ್ತುಗಳತ್ತ ಗಮನ ಹರಿಸಬೇಡಿ. ಲಾಭ ಹೆಚ್ಚಿರುತ್ತದೆ. ಮಿಥುನ ರಾಶಿ. ದೀರ್ಘಕಾಲದ ಕಾಯಿಲೆಯು ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಯಾವುದೇ ಆತುರ ಇಲ್ಲ. ಅಗತ್ಯ ವಸ್ತುಗಳ ಕಾಣೆ ಆಗಬಹುದು. ಆತಂಕ ಮತ್ತು ಉದ್ವೇಗ ಇರುತ್ತದೆ. ಪ್ರೇಮ ವ್ಯವಹಾರಗಳಲ್ಲಿ ಹೊಂದಾಣಿಕೆ ಇರುತ್ತದೆ. ಕರ್ಕಾಟಕ ರಾಶಿ. ನೀವು ಉಡುಗೊರೆಗಳನ್ನ ನೀಡಬೇಕಾಗಬಹುದು. ಪ್ರಯತ್ನಗಳು ಯಶಸ್ಸು ಕಾಣುತ್ತವೆ. ಕೆಲಸದಲ್ಲಿ ಅಡೆತಡೆಗಳು ಇರಬಹುದು. ಹೂಡಿಕೆಯು ಮಂಗಳಕರವಾಗಿರುತ್ತದೆ. ವ್ಯಾಪಾರದಲ್ಲಿ ಬೆಳವಣಿಗೆ ಮತ್ತು ಗೌರವ ಹೆಚ್ಚಾಗುತ್ತದೆ. ಸಿಂಹರಾಶಿ. ಯಾವುದೇ ರೀತಿಯ ವಿವಾದಕ್ಕೆ ಸಿಲುಕುವುದನ್ನು ತಪ್ಪಿಸಿಕೊಳ್ಳಿ. ಆತುರವು ನಷ್ಟಕ್ಕೆ ಕಾರಣವಾಗುತ್ತದೆ. ರಾಜಭಯ ಇರುತ್ತೆ. ದೂರದಿಂದ ಒಳ್ಳೆ ಸುದ್ದಿ ಸಿಗಬಹುದು. ಮನೆಯಲ್ಲಿ ಅತಿಥಿಗಳು ಆಗಮಿಸುತ್ತಾರೆ. ಖರ್ಚು ಇರುತ್ತದೆ. ಕನ್ಯಾ ರಾಶಿ. ಸರಿಯಾದ ಕೆಲಸ ವಿರೋಧವನ್ನು ಎದುರಿಸಬೇಕಾಗಬಹುದು. ಅಪಾಯಗಳನ್ನು ತೆಗೆದುಕೊಳ್ಳಲು ಧೈರ್ಯ ಸಾಧ್ಯವಾಗುತ್ತದೆ. ಹೂಡಿಕೆಯು ಮಂಗಳಕರವಾಗಿರುತ್ತದೆ. ಬೆಟ್ಟಿಂಗ್ ಮತ್ತು ಲಾಟರಿಯ ಬಲೆಗೆ ಬೀಳಬೇಡಿ. ತುಲಾರಾಶಿ. ಯಾವುದೇ ಪ್ರಮುಖ ನಿರ್ಧಾರವನ್ನ ಚಿಂತನಾಶೀಲವಾಗಿ ತೆಗೆದುಕೊಳ್ಳಿ. ಕೆಲವು ಅಹಿತಕರ ಘಟನೆ ನಡೆಯುವ ಸಾಧ್ಯತೆಗಳಿರುತ್ತವೆ. ದೈಹಿಕ ನೋವು ಸಾಧ್ಯ. ವಹಿವಾಟುಗಳಲ್ಲಿ ಅಜಾಗರೂಕತೆ ಬೇಡ. ವೃಶ್ಚಿಕ ರಾಶಿ. ವ್ಯಾಪಾರ ಪ್ರವಾಸ ಯಶಸ್ಸು ಕಾಣುತ್ತದೆ. ಉದ್ಯೋಗ ಪಡೆಯುವ ಪ್ರಯತ್ನಗಳು ಯಶಸ್ಸಾಗುತ್ತವೆ. ಅನಿರೀಕ್ಷಿತ ಲಾಭಗಳಿರಬಹುದು. ನಿಮ್ಮ ಇಚ್ಛೆಯಂತೆ ವ್ಯಾಪಾರ ನಡೆಯುತ್ತೆ. ಷೇರು ಮಾರುಕಟ್ಟೆಯಿಂದ ಭಾರಿ ಲಾಭ ಇದೆ. ಧನುರಾಶಿ. ಮೆದುಳಿನ ನೋವು ಕಾಣಿಸಬಹುದು. ಅಗತ್ಯ ವಸ್ತುಗಳು ಕಳೆದು ಹೋಗಬಹುದು. ಸಮಯಕ್ಕೆ ಸಿಗದೇ ಇರಬಹುದು. ಹಳೆಯ ರೋಗ ಮರುಕಳಿಸಬಹುದು. ಇತರ ರಜೆಗಳಲ್ಲಿ ಭಾಗಿಯಾಗಬೇಡಿ. ಮಕರ ರಾಶಿ. ಲಘು ಹಾಸ್ಯ ಮಾಡುವುದನ್ನು ತಪ್ಪಿಸಿ. ಅನಿರೀಕ್ಷಿತ ಖರ್ಚುಗಳಾಗಬಹುದು. ಚಿಂತೆಗೆ ಕಾಡುತ್ತದೆ. ವ್ಯಾಪಾರ ಚೆನ್ನಾಗಿರುತ್ತೆ. ಆದಾಯದಲ್ಲಿ ಖಚಿತತೆ ಹೆಚ್ಚಾಗಿ ಕೀರ್ತಿ ಹೆಚ್ಚಾಗಲಿದೆ. ಕುಂಭರಾಶಿ. ಬಾಕಿ ವಸೂಲಿ ಮಾಡುವ ಪ್ರಯತ್ನಗಳು ಯಶಸ್ಸು ಕಾಣುತ್ತವೆ. ವ್ಯಾಪಾರ ಪ್ರವಾಸ ಯಶಸ್ವಿಯಾಗುತ್ತದೆ. ಲಾಭದ ಅವಕಾಶಗಳು ಬರುತ್ತವೆ. ವಿವೇಚನೆಯಿಂದ ವರ್ತಿಸಿ ಲಾಭ ಹೆಚ್ಚಾಗಲಿದೆ. ಅನುಪಯುಕ್ತ ವಸ್ತುಗಳತ್ತ ಗಮನ ಹರಿಸಬೇಡಿ. ಕೊನೆಯದಾಗಿ ಮೀನರಾಶಿ. ಹೂಡಿಕೆಯು ಮಂಗಳಕರವಾಗಿರುತ್ತದೆ. ಉದ್ಯೋಗದಲ್ಲಿ ಪ್ರಗತಿ ಕಂಡು ಬರಬಹುದು. ವ್ಯಾಪಾರದ ವೇಗ ಹೆಚ್ಚಾಗಲಿದೆ. ಚಿಂತೆಗಳಿರಬಹುದು. ಸುಸ್ತು ಕಾಡುತ್ತದೆ. ಎಚ್ಚರ ತಪ್ಪಬೇಡಿ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.